ಜಗತ್ತಿನಲ್ಲಿ ಇದುವರೆಗೂ ಪತ್ತೆಯಾಗದ ಅಪರೂಪದ ರಕ್ತದ ಗುಂಪು ಕೋಲಾರದ ಮಹಿಳೆಯೊಬ್ಬರಲ್ಲಿ ಪತ್ತೆಯಾಗಿದೆ. ಹೊಸ ರಕ್ತದ ಗುಂಪಿಗೆ ಕ್ರಿಬ್ ಕ್ರೋಮೋ ಇಂಡಿಯಾ ಬೆಂಗಳೂರು ಎಂದು ಹೆಸರಿಸಲಾಗಿದೆ.
ಒಂದು ಇದು ಅತಿ ವಿರಳ ಮತ್ತು
ದೂರದರ್ಶನದೊಂದಿಗೆ ಆರ್ಎಲ್ ಜಾಲಪ್ಪ ಆಸ್ಪತ್ರೆ ವೈದ್ಯಕೀಯ ಅಧೀಕ್ಷಕ ಡಾಕ್ಟರ್ ಕೃಷ್ಣಪ್ಪ, ಪರೀಕ್ಷೆ ವೇಳೆ ಮಹಿಳೆಯೊಬ್ಬರ ರಕ್ತದ ಗುಂಪು ನಿಖರವಾಗಿ ತಿಳಿಯದ ಕಾರಣ ರಕ್ತದ ಮಾದರಿಯನ್ನು ಬೆಂಗಳೂರಿಗೆ ಕಳುಹಿಸಲಾಯಿತು. ಅಲ್ಲಿಯೂ ಸ್ಪಷ್ಟತೆ ಇಲ್ಲದ ಹಿನ್ನೆಲೆ ರಕ್ತದ ಮಾದರಿಯನ್ನು ಇಂಗ್ಲೆಂಡ್ಗೆ ಕಳುಹಿಸಿದಾಗ ಅಪರೂಪದ ರಕ್ತದ ಗುಂಪೆನ್ನುವುದು ತಿಳಿಯಿತು ಎಂದು ಹೇಳಿದರು.
ನಾಮಕರಣ ಮಾಡಿ ಆ ಒಂದು ಇದು ಪ್ರಪಂಚದಲ್ಲೇ ಮೊಟ್ಟ ಮೊದಲನೆಯದಾಗಿ ಕಂಡಿರ್ತಕ್ಕಂತಹ ಒಂದು ರಕ್ತ ಗುಂಪಾಗಿರ್ತದೆ.
ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ ಶ್ರೀನಿವಾಸ್, ಕಳೆದ ತಿಂಗಳು ಸುಮಾರು ಮೂವತ್ತಾರು ವರ್ಷದ ಮಹಿಳೆಯೊಬ್ಬರು ಹೃದಯ ಶಸ್ತ್ರಚಿಕಿತ್ಸೆಗೆಂದು ಬಂದಾಗ ಅಪರೂಪದ ರಕ್ತದ ಗುಂಪು ಪತ್ತೆಯಾಯಿತು ಎಂದು ಹೇಳಿದರು.
Positive blood ಮತ್ತು negative. Okay, R H positive ಅಂತ ಹೇಳ್ಬಿಟ್ಟು ಬೇರೆದು ಮಾಡಿದ್ದಾರೆ. ಬಟ್ ಅದನ್ನು ಕಂಪ್ಯಾಟಬಿಲಿಟಿ ಟೆಸ್ಟ್ ಅಂತ ಒಂದು ಮಾಡ್ತೀವಿ. ಕಂಪ್ಯಾಟಬಿಲಿಟಿ ಅಂತಂದ್ರೆ ಏನಾದರೂ ರಿಯಾಕ್ಷನ್ ಆಗುತ್ತಾ ಅಥವಾ ಕಂಪ್ಯಾಟಬಲ್ ಇದೆಯಾ ಅಂತ. ಅದು ನೋಡಿದ್ರೆ ಆರ್ ಎಚ್ ಓ ಪಾಸಿಟಿವ್ ಬ್ಲಡ್ಡನ್ನು ತಗೊಂಡು ಮ್ಯಾಚ್ ಮಾಡಿದ್ರೆ ಮ್ಯಾಚ್ ಆಗಲಿಲ್ಲ.
ಬ್ಲಡ್ ನಮ್ಗೆ ಏನು ಬೇಕಾಗತ್ತೆ
ಆರ್ಎಲ್ ಜಾಲಪ್ಪ ನಾರಾಯಣ ಹೃದಯಾಲಯದ ಡಾಕ್ಟರ್ ಯಶವಂತ ಲಕ್ಷ್ಮಯ್ಯ, ಹೃದಯ ಸಂಬಂಧಿ ಸಮಸ್ಯೆಯಿಂದ ಬಳಲುತ್ತಿದ್ದ ಶ್ರೀನಿವಾಸಪುರದ ಮಹಿಳೆಯೊಬ್ಬರಿಗೆ ಶಸ್ತ್ರಚಿಕಿತ್ಸೆ ನಡೆಸುವುದಕ್ಕೂ ಮುನ್ನ ರಕ್ತ ಪರೀಕ್ಷೆಗಳನ್ನು ನಡೆಸಿದಾಗ ಈ ಸಂಗತಿ ಬೆಳಕಿಗೆ ಬಂದಿತು ಎಂದರು.
ಆ ಥರ ಅರೇಂಜ್ ಮಾಡಬೇಕಾದಾಗ ಚೆಕ್ ಮಾಡಿದಾಗ ಅವ್ರ ಬ್ಲಡ್ ಗ್ರೂಪು ಓ ನೆಗೆಟಿವ್ ಇದೆ ಅಂತ ನಮಗೆ ಬಂದಿತ್ತು. ಸೊ ಅದನ್ನ ಓ ನೆಗೆಟಿವ್ ಅಲ್ಲಿ ನಾವು ಕ್ರಾಸ್ ಮ್ಯಾಚ್ ಮಾಡೋದಕ್ಕೆ ನೋಡಿದಾಗ ಯಾವುದೇ ರೀತಿಯಾದ ಓ ನೆಗೆಟಿವ್ ಆಗಲಿ ಓ ಪಾಸಿಟಿವ್ ಆಗಲಿ ಅದು ಕ್ರಾಸ್ ಮ್ಯಾಚ್ ಆಗಲಿಲ್ಲ. ಬ್ಲಡ್ ಎಲ್ಲ ಕ್ಲಾಟ್ ಆಗ್ತಾ ಇತ್ತು ಚೆಕ್ ಮಾಡಿದಾಗ.